Adhya newsನ ಸಮಸ್ತ ಜನತೆಗೂ ಸ್ವಾಗತ. ಶಿವಶರಣ ಮಾದಾರ ಚೆನ್ನಯ್ಯ ಸೇವಾ ಸಮಿತಿಯ ವತಿಯಿಂದ ಚನ್ನಗಿರಿ ನಗರ ಶಾಖೆಯ ಉದ್ಘಾಟನೆ ಮತ್ತು ಜನಜಾಗೃತಿ ಕಾರ್ಯಕ್ರಮದ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿಯ ಗೌರವಾಧ್ಯಕ್ಷರಾದಂತಹ ಶಿವಪ್ಪನವರು, ಹಾಗೆಯೇ ಚನ್ನಗಿರಿ ತಾಲೂಕು ಸಮಿತಿಯ ಅಧ್ಯಕ್ಷರಾದಂತಹ ನಿಂಗಪ್ಪನವರು, ಹಾಗೆಯೇ ನಾಗೇಂದ್ರಪ್ಪ CR ಕಾರ್ಯಾಧ್ಯಕ್ಷರು ಶಿವಶರಣ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಇವರು, ಹಾಗೆಯೇ ನಾಗರಾಜ್ ಹಿರೇಮಳಲಿ ಸೇರಿದಂತೆ ಗೋಷ್ಠಿಯಲ್ಲಿ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈಗಾಗಲೇ ಈ ಮಾದಿಗ ಜನಾಂಗಕ್ಕೆ ಈ ಪ್ರತಿ ಹಳ್ಳಿಯಲ್ಲೂ ಭೇಟಿ ನೀಡಿ ಅವರ ವಿದ್ಯಾಭ್ಯಾಸದ ಬಗ್ಗೆ ಮತ್ತು ಸ್ವಾಮೀಜಿಯವರು ಚನ್ನಗಿರಿಗೆ ಬರ್ತಾ ಇದ್ದಾರೆ, ನೀವೆಲ್ಲರೂ ಕೂಡ ದಯಮಾಡಿ ಚನ್ನಗಿರಿಗೆ ಬರಬೇಕು ಅಂತಕ್ಕಂಥದ್ದನ್ನು ಕೂಡ ಅವರಿಗೆ ತಾಕೀತು ಮಾಡಿದ್ದೇವೆ. ಪ್ರತಿ ಹಳ್ಳಿಯಲ್ಲೂ ಕೂಡ ಸ್ವಾಮೀಜಿಯವರು ನಮಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಖುಷಿ ಇದೆ. ದಯಮಾಡಿ ನಾವೆಲ್ಲರೂ ಕೂಡ ಬಿಳಿ ಪಂಚೆ ಮತ್ತು ಬಿಳಿ ಶರ್ಟ್ ಇದನ್ನ ಹಾಕೊಂಡು ಬಂದೇ ಬರ್ತೀವಿ ಅಂತಲೂ ಕೂಡ ಅವರು ನಮ್ಗೆ ಹೇಳಿದ್ದಾರೆ. ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸ್ವಾಮೀಜಿಯವರ ಪ್ರಕಾರ ಇಲ್ಲಿ ಹಂಪಿ ಅಂದ್ರೆ ಹೊಸಪೇಟೆನಲ್ಲಿ ಸುಮಾರು 1,000 ಜನ ಸೇರಿಸಿ ಒಂದು ಆ ಕಾರ್ಯಕರ್ತರು ಒಂದು ಸಭೆಯನ್ನ ಆಯೋಜನೆ ಮಾಡಿದ್ದಾರೆ. ಆ ಆಯೋಜನೆಯಲ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಬಿಳಿ ಪಂಚೆ ಮತ್ತು ಬಿಳಿ ಬಟ್ಟೆ ಅಂದ್ರೆ ಶರ್ಟ್ ಅನ್ನ ಹಾಕೊಂಡು ಆ ಫಂಕ್ಷನ್ ಅನ್ನ ಯಶಸ್ವಿನೂ ಕೂಡ ಗೊಳಿಸಿದ್ದಾರೆ. ಅದರ ಒಂದು ಹಿನ್ನೆಲೆಯಲ್ಲಿ ನಾವು ಚಿತ್ರದುರ್ಗ ಮಠಕ್ಕೆ ಹೋದಂತ ಸಂದರ್ಭದಲ್ಲಿ ಅದನ್ನು ಉದಾಹರಣೆ ತಗೊಂಡು ನೀವು ಯಾಕೆ ಇದನ್ನ ಪ್ರಯತ್ನ ಪಡಬಾರ್ದು, ಒಂದು ಡ್ರೆಸ್ ಕೋಡ್ ಇದ್ರೆ ನಮ್ಮ ಜಾತಿಯಲ್ಲಿ ಒಂದು ಶುಭ್ರತೆ ಇರ್ತದೆ, ಒಂದು ಒಗ್ಗಟ್ಟಿರ್ತದೆ, ನೀವು ಯಾಕೆ ಪ್ರಯತ್ನ ಪಡಬಾರ್ದು ಅಂತಕ್ಕಂಥದ್ದನ್ನ ಸ್ವಾಮೀಜಿಯವರು ನಮಗೆ ತಿಳಿಸಿರ್ತಾರೆ. ಸ್ವಾಮೀಜಿಯವರೇ, ಒಂದೇ ಸರಿ ಬದಲಾವಣೆ ಮಾಡೋದು ನಾವು ಕಷ್ಟ, ಆದಾಗ್ಯೂ ಕೂಡ ಪ್ರಯತ್ನ ಪಡ್ತೀವಿ ಅಂತ ಹೇಳಿ ಸುಮಾರು ಒಂದು 15ರಿಂದ 20 ದಿನ ನಾವು ಸಮಯ ತಗೊಂಡ್ವಿ. ಸಮಯನ ತಗೊಂಡಾಗ ಸುಮಾರು ಒಂದು 50 ಜನನ ತಾಲೂಕಿನಾದ್ಯಂತ ಎಲ್ಲ ಮುಖಂಡರು ಕರೆಸಿ ಅಲ್ಲಿ ನಾವು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ, ಸರ್ ನಮ್ಮ ಸ್ವಾಮಿ ಬರುವುದಾದ್ರೆ ನಾವು ಡ್ರೆಸ್ ಕೋಡ್ ಏನ್ ಬಿಳೆ ಪಂಚೆ ಮತ್ತು ಬಿಳೆ ಬಟ್ಟೆನಲ್ಲಿ ಬರ್ತೀವಿ ಸರ್ ಅಂತಲೂ ಕೂಡ ಎಲ್ಲರೂ ಕೂಡ ಹೇಳಿದಾದ್ಮೇಲೆ ನಾವು ಇದಕ್ಕೆ ಹೊತ್ತು ಕೊಟ್ವಿ. ಇದು ಹೊತ್ತು ಕೊಡೋ ಜೊತೆಗೆ ಇಲ್ಲಿ ಶಿಕ್ಷಣದ ಬಗ್ಗೆ ಸ್ವಲ್ಪ ಮೌಢ್ಯತೆ ಬಗ್ಗೆ ಸ್ವಾಮೀಜಿಯವರು ಕೂಡ ಪ್ರತಿ ಹಳ್ಳಿಯಲ್ಲೂ ಕೂಡ ನಾಮಫಲಕಗಳನ್ನ ಹಾಕಿಕೊಳ್ಳುವುದರ ಮೂಲಕ ಇಲ್ಲಿ ಅಲ್ಲಿ ಜಾಗೃತಿ ಮೂಡಿಸೋಣ ಅಂತಕ್ಕಂಥದ್ದು ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಇಲ್ಲಿ ಯಾಕೆ ಈ ನಾಮಫಲಕಗಳನ್ನ ಪ್ರತಿ ಕಾಲೋನಿನಲ್ಲಿ ಹಾಕಬೇಕು ಅಂತ ಹೇಳಿದ್ರೆ, ಈಗ ಒಂದು ಹಳ್ಳಿನಲ್ಲಿ 50 ಮನೆ ಇದ್ದಾಗ 50 ಮನೆನೂ ಕೂಡ ನಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ಬಟ್ ಇಲ್ಲಿ ಎಷ್ಟು ಜನ ನಮಗೆ ಇದಕ್ಕೆ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಅಂತರ್ ಮಾತ್ರ ನೀವು ಆಯ್ಕೆ ಮಾಡ್ಕೊಳ್ರಿ. ಯಾಕಂದ್ರೆ ಇಚ್ಛೆ ಇಲ್ದನ್ನ ನೀವೇನು ಆಯ್ಕೆ ಮಾಡತಕ್ಕಂಥದ್ದು ಸೂಕ್ತನೂ ಅಲ್ಲ ಅಂತ ಹೇಳಿ ಹೇಳಿದ್ದಕ್ಕೆ ನಾವು ಪ್ರತಿ ಹಳ್ಳಿನಲ್ಲೂ ಕೂಡ ಹೋಗಿ ಇದಕ್ಕೆ ಯಾರು ಆಸಕ್ತಿಯನ್ನ ಹೊಂದಿದಾರೋ ಅಂತವ್ರನ್ನ ಸುಮಾರು 15ರಿಂದ 20 ಜನ ನಾವು ಲೀಸ್ಟ್ ಮಾಡ್ಕೊಂಡು ಬಂದಿದ್ವಿ. ಆ 20 ಜನರು ಕೂಡ ಇಲ್ಲಿಗೆ ಬರ್ಲಿಕ್ಕೆ ಅವರೆಲ್ಲರೂ ಕೂಡ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ಬಂದಾದ್ಮೇಲೆ ಇಲ್ಲಿ ಆ ಸಭೆಗೆ ಇಲ್ಲಿ ಹಾಲಿ ಶಾಸಕರಾಗಿರ್ತಕ್ಕಂಥ ಶಿವಗಂಗಾ ಬಸವರಾಜರವರು, ಮಾಯಕೊಂಡ ಶಾಸಕರಾಗಿರ್ತಕ್ಕಂಥ ಬಸವಂತಣ್ಣವರು, ಮತ್ತೆ ಮಾಜಿ ಶಾಸಕರಾಗಿರ್ತಕ್ಕಂಥ ಇಲ್ಲಿ ವಿರೂಪಾಕ್ಷಪ್ಪನವರು, ಇನ್ನ ದಲಿತ ನಾಯಕರಾಗಿರ್ತಕ್ಕಂಥ ರಮೇಶ್ ಅಣ್ಣವರು, ಮತ್ತೆ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ವರವ್ರನ್ನ ವಿಶೇಷ ಆಹ್ವಾನಿತರಾಗಿ ನಾವು ಈ ಸಭೆಗೆ ಆಹ್ವಾನಿಸಿದ್ದೇವೆ. ಈ ಸಭೆ 23ನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ನಾವು ಬರ್ತಾರೆ ಅಂತ ಹೇಳಿದ್ರೆ ನಮ್ಮ ಏನು ಕಾರ್ಯಕರ್ತರು ಬರ್ತಾರೆ ಅಂತ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೇವೆ. ಆ ನಿರೀಕ್ಷೆ ಯಶಸ್ವಿ ಆಗ್ತಿದೆ ಅಂತ ನಾನು ಭಾವಿಸಿ ಅದನ್ನ ನನಗೆ ಏನು ಮಾತಾಡಕ್ಕೆ ನೀವೆಲ್ಲ ಅವಕಾಶ ಕೊಟ್ಟರು ಆ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಸೇವಾ ಸಮಿತಿಯ ಅಡಿಯಲ್ಲಿ, ಯಾಕಂದ್ರೆ ನಮ್ಮ ಮೂಲ ಗುರು ಮಾದಾರ ಚೆನ್ನಯ್ಯ. ಈಗ ನಾವ್ ಇಲ್ಲೇವರೆಗೂ ಕೂಡ ಏನಾಯ್ತು ಅಂತಂದ್ರೆ ಕೆಲವು ಜಿಜ್ಞಾಸೆಗಳಿದ್ವು, ಅರಳಯ್ಯ ಅಂತ ಕೆಲವರು ಅಂತ ಇದ್ರು. ಇದು ಮಾದಾರ ಚೆನ್ನಯ್ಯ ಅಂತಕ್ಕಂಥದ್ದು ಸುಮಾರು ಒಂದು 10 ವರ್ಷದಿಂದ ಈಚೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಲಿತ ಆಗಿರ್ತಕ್ಕಂಥ ವ್ಯವಸ್ಥೆ ಇದೆ. ಹಾಗಾಗಿ ನಮ್ಮ ಗುರುಗಳನ್ನ ನಮ್ಮ ಕಾಲೋನಿಯಲ್ಲಿ ಯಾಕೆ ಹಾಕಬಾರ್ದು ಅಂತೇಳಿ ಸ್ವಾಮಿ ನಮ್ಗೆ ಪ್ರಶ್ನೆ ಮಾಡಿದ್ರು. ಆಯ್ತು ಸ್ವಾಮೀಜಿ, ನೀವೆಲ್ಲ ಇದನ್ನ ಬರೇ not only particular in Channagiri taluk, ಇಡೀ ರಾಜ್ಯಾದ್ಯಂತ ಯಾಕೆ ಮಾಡಬಾರ್ದು ಅಂತ ಕೇಳಿದಾಗ, ಇಲ್ಲ, ರಾಜ್ಯ ಮಟ್ಟದಲ್ಲೇ ನಾವು ಇದನ್ನ ಚರ್ಚೆ ಮಾಡಿ ಈ ಕಾರ್ಯಕ್ರಮ ಮಾಡ್ತೀವಿ ಅಂತ ಆದ ಮೇಲೆ ನಾವು ಪ್ರತಿ ಹಳ್ಳಿ ಹಳ್ಳಿಲೂ ಕೂಡ ಆ ನಾಮಫಲಕವನ್ನ ಹಾಕ್ಲಿಕ್ಕೆ ಅವರ ಆದೇಶದ ಮೇರೆಗೆ ನಾವು ಹೊರಟಿರ್ತಕ್ಕಂಥದ್ದು.
ಅಂದಾಜು ಸರಿ.
ಒಂದು 500ರಿಂದ 600 ಜನ ಇಟ್ಕೊಂಡಿದ್ದೇವೆ.
ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಚನ್ನಗಿರಿ ತಾಲೂಕು ಶಾಖೆಯಿಂದ ತಾಲೂಕು ಶಾಖೆ ಉದ್ಘಾಟನಾ ನಾಮಫಲಕವನ್ನು ಉದ್ಘಾಟನೆಗೆ ನಮ್ಮ ಶ್ರೀ ಶ್ರೀ ಪರಮಪೂಜ್ಯ ಗುರುಗಳು ಆಗಮಿಸುತ್ತಿರುವುದರಿಂದ ಅವರು ಉದ್ಘಾಟನೆ ಅವ್ರ ಕೈಯಲ್ಲೇ ಇದಾಗ್ತೈತೆ. ಆ ಉದ್ಘಾಟನೆ ನಂತರ ಸಮಾಜದ ಜಾಗೃತಿ ಬಗ್ಗೆ, ಸಮಾಜದ ಮೌಢ್ಯತೆ ಬಗ್ಗೆ, ಸಮಾಜದ ಮುಂದೆ ಹೇಗೆ ದಾರಿಯಲ್ಲಿ ಸಾಗಬೇಕು, ನಾವೆಲ್ಲ ಹೇಗೆ ಮುಂದಿನ ದಿನದಲ್ಲಿ ಬೇರೆ ಅನ್ಯ ಸಮಾಜದ ಜೊತೆಗೆ ನಮ್ಮನ್ನ ಯಾಕೆ ಹೊಡೆಸ್ಕೊಂಡ್ರೆ ಹೆಂಗಿರ್ಬೇಕು ಅನ್ನೋ ಒಂದು ಶಿಸ್ತು ಪಾಲನೆಯನ್ನ ನಮ್ಮ ಜಾಗೃತಿ ಸಮಾಜಕ್ಕೆ ಮೂಡ್ಸಕ್ಕಂತ ನಮ್ಮ ಗುರುಗಳು ಈ ಇಡೀ ಕರ್ನಾಟಕದಲ್ಲಿ ಶ್ರೀ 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 ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಅಂತ ಒಂದು ಸಂಘ ಉದ್ಘಾಟನೆ ಸಂಘಗಳನ್ನ ಆರಂಭಿಸ್ಕಂತ ಅದು ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಚನ್ನಗಿರಿ ತಾಲೂಕಿನಾಗೆ ನಮಗೆ ಅವಕಾಶ ಕೊಟ್ಟರು. ಆ ಅವಕಾಶನ ಕಡಿಮೆ ಸಮಯದಲ್ಲಿ ನಾವೆಲ್ಲ ಸುತ್ತ ನಮ್ಮ ಸೇವಾ ಸಮಿತಿಯಿಂದ ತಾಲೂಕು ಮಟ್ಟದಾಗೆಲ್ಲ ಓಡಾಡ್ಕೆ ಎಲ್ಲ ಹಳ್ಳಿಗಳಲ್ಲಿ ಗ್ರಾಮೀಣ ಭಾಗದಲ್ಲೆಲ್ಲ ಓಡಾಡ್ಕೊಂಡು ನಮ್ಮ ಜನಗಳಿಗೆ ನಮ್ಮ ಗುರುಗಳು ಬರ್ತಾ ಇರ್ಲಿ ಮೂಡಿಸಿ ಆ ದಿನದಲ್ಲಿ ಮುಂದಿನ ದಿನದಲ್ಲಿ ನಮಗೆಲ್ಲ ನಮ್ಮ ಗುರು ಒಳ್ಳೆ ದಾರಿ ದೀಪಗಳನ್ನು ಈ ದಾರಿ ಮಾರ್ಗವಾಗಿ ಆ ಗುರುಗಳ ಆಶ್ರಯದಾಗೆ ಹೋಗನ್ರಿ. ಮುಂದೆ ನಮಗೆ ಬೆಳಕು ಎಲ್ಲಿ ಕಾಣ್ತತೋ ಆ ಬೆಳಕಿನ ದಾರಿ ತಗೊಂಡು ಹೋಗ್ತಾರೆ. ಈ ಸೇವಾ ಮನೋಭಾವಕ್ಕೆ ಏನೆಲ್ಲ ಏನೈತೆ ಏನಿಲ್ಲ ಅನ್ನೋದನ್ನ ಗುರುಗಳು ಪರಮ ಪೂಜ್ಯ ಗುರುಗಳು ಆ ದಿನ ಸವಿಸ್ತಾರವಾಗಿ ಎಲ್ಲರೂ ಅವರ ಹಿತನುಡಿಯಲ್ಲಿ ಅವರ ಆಶ್ವಾಸನದಲ್ಲಿ ತಿಳಿಸ್ತಾರೆ. ಬನ್ರಿ ಅಂತಂದ ಕರೆ ಕೊಟ್ಟಾಗ ಎಲ್ಲ ಕಡೆನೂ ಒಳ್ಳೆಯ ಅಭಿಪ್ರಾಯವನ್ನು ತಿಳಿಸ್ಕೊಂತ ಯುವಕರು, ಮಹಿಳೆಯರು, ಇವರು ಎಲ್ಲರೂ ಬರ್ತೀವಿ ಬರ್ತೀವಿ ಅಂತ ಇದ್ದಾರೆ. ಈ ಸಮಾಜದ ಬೆಳಕಿನ ದಾರಿ ತಗೊಂಡು ಹೋಗಕ್ ನಮ್ಮ ಗುರುಗಳು ತಗೊಂಡು ಹೋಗ್ತಾರೆ. ಇದಕ್ಕೆ ಈ ಸೇವಾ ಸಮಿತಿ ಇದರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸುತ್ತಾ ಮಾತಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ನಮಗೆ ತಮ್ಮೆಲ್ಲರೂ ವಂದಿಸಿ ಹಾಗೂ ನಮ್ಮ ಪತ್ರಕರ್ತರಾದ ನಮ್ಮ ಎಲ್ಲ ತಾಲೂಕಿನ ಸಮಸ್ತ ಸಮಾಜ, ನಮ್ಮ ಮಾದಿಗ ಸಮಾಜ ಬಂಧುಗಳು ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಇಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನಮ್ಮ ಸಮಾಜ ಬಾಂಧವರಲ್ಲಿ ಕಳಕಳಿಯ ಮನವಿಯನ್ನ ತಾಲೂಕು ಸೇವಾ ಸಮಿತಿ ಮಾದಿಗ ಸಮಾಜದ ಅಧ್ಯಕ್ಷರಾದ ನಾವು ನಿಂಗಪ್ಪನವರು ಕರೆಯನ್ನು ಅವರಿಗೆ ಎಲ್ಲರಿಗೂ ಭವನ್ ಭಾಗವಹಿಸಿ ಅಂತ ಕರೆ ಕೊಡ್ತೀವಿ.
ಎಲ್ಲರೂ ಕೂಡ ಸ್ವಯಂ ಪ್ರೇರಿತ ಕಾರ್ಯಕ್ರಮಕ್ಕೆ ಯಶಸ್ವಿ ಕೋರುತ್ತೇವೆ. ಕೋರುತ್ತೇವೆ.